ನಮಸ್ಕಾರ ಸ್ನೇಹಿತರೆ, ಈ ಹಿಂದೆ ರಕ್ಷಿತಾ ಬಗ್ಗೆ ಕಾರ್ಟೂನ್ ಎಸ್ ಕ್ಯಾಟಗರಿ ಅಂತೆಲ್ಲ ಹೇಳಿದ್ದ ಅಶ್ವಿನಿ ಗೌಡ ಇದೀಗ ಅಮಾವಾಸ್ಯೆ ಅಂತ ಕರೆದಿದ್ದಾರೆ. ಇದನ್ನ ಗಮನಿಸಿದ ವೀಕ್ಷಕರು ಕಣ್ಣು ಕೆಂಪಗೆ ಮಾಡ್ಕೊಂಡಿದ್ದಾರೆ. ವೀಕೆಂಡ್ ನಲ್ಲಿ ಅಶ್ವಿನಿ ಗೌಡಗೆ ಕಿಚ್ಚ ಸುದೀಪ್ ಕ್ಲಾಸ್ ತೆಗೆದುಕೊಳ್ಳಬೇಕು ಅಂತ ವೀಕ್ಷಕರು ಆಗ್ರಹಿಸಿದ್ದಾರೆ. ಕನ್ನಡ ಪರ ಹೋರಾಟಗಾರ್ತಿ ಅಶ್ವಿನಿ ಗೌಡ ಬೇಕು ಅಂತ ಕೆಲವೊಂದು ಪದಗಳನ್ನ ಬಳಸ್ತಾರೋ ಅಥವಾ ಗೊತ್ತಿಲ್ಲದೆ ಮಾತನಾಡ್ತಾರೋ ಗೊತ್ತಿಲ್ಲ, ಆದ್ರೆ ಪದ ಬಳಕೆಯಿಂದಾಗಿ ಅಶ್ವಿನಿ ಗೌಡ ವೀಕ್ಷಕರ ಕೆಂಗಣ್ಣಿಗೆ ಗುರಿಯಾಗುತ್ತಿರುವುದು ಮಾತ್ರ ಸತ್ಯ. ಈ ಹಿಂದೆ ರಕ್ಷಿತಾ ಶೆಟ್ಟಿಗೆ ಅಶ್ವಿನಿ ಗೌಡ ಕಾರ್ಟೂನ್ ಎಂದಿದ್ರು. ಸೂಟ್ ಕೇಸ್ ತೋರಿಸಿ ನೀನು ಎಲ್ಲಿಂದ ಬಂದೆ ಅಂತ ಇದ್ರಲ್ಲೇ ಗೊತ್ತಾಗುತ್ತೆ ಎಂದಿದ್ರು. ಚಪ್ಪಲಿ ವಿವಾದವನ್ನ ತಿರುಚಿದ್ರು. ಯೋಗ್ಯತೆ ಬಗ್ಗೆ ಮಾತನಾಡಿದ್ರು. ರಕ್ಷಿತಾ ಕಲಾವಿದರಿಗೆ ಅವಮಾನ ಮಾಡಿದ್ದಾರೆ ಅಂತ ಮ್ಯಾನಿಪುಲೇಟ್ ಮಾಡಿದ್ರು. ರಕ್ಷಿತಾ ಬಗ್ಗೆ ಎಸ್ ಕ್ಯಾಟಗರಿ ಎಂಬ ಮಾತು ಅಶ್ವಿನಿ ಗೌಡ ಬಾಯಿಂದಲೇ ಬಂದಿತ್ತು. ಈಗ ಅದೇ ರಕ್ಷಿತಾ ಅವರನ್ನ ದ್ವೇಷಿಸಿ ಅಶ್ವಿನಿ ಗೌಡ ಅಮಾವಾಸ್ಯೆ ಎಂದಿದ್ದಾರೆ. ಪದೇ ಪದೇ ತಪ್ಪು ಮಾತುಗಳನ್ನಾಡುತ್ತಿರುವ ಅಶ್ವಿನಿ ಗೌಡ ವಿರುದ್ಧ ವೀಕ್ಷಕರು ಬೇಸರಗೊಂಡಿದ್ದಾರೆ. ಇದು ಯಾಕೋ ಅತಿಯಾಯಿತು ಅಂತ ವೀಕ್ಷಕರು ಮೂಗು ಮುರಿಯುತ್ತಿದ್ದಾರೆ. ಅಸಲಿಗೆ ನಡೆದಿದ್ದೇನು? ಪದೇ ಪದೇ ನಿಯಮಗಳನ್ನ ಉಲ್ಲಂಘಿಸಿದ್ದಕ್ಕೆ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಅವರನ್ನ ಬಿಗ್ ಬಾಸ್ ನೇರವಾಗಿ ನಾಮಿನೇಟ್ ಮಾಡಿದ್ರು. ಆಗ ತಮ್ಮ ರೂಮ್ಗೆ ದೃಷ್ಟಿ ಬಿದ್ದಿದೆ ಅಂತ ಹೇಳಿ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಪರಸ್ಪರ ದೃಷ್ಟಿ ನಿವಾರಿಸ್ಕೊಂಡ್ರು. ರೂಮ್ಗೂ ದೃಷ್ಟಿ ತೆಗೆದ್ರು. ಇದನ್ನ ಗಮನಿಸಿದ ಗಿಲ್ಲಿ ನಟ ಒಂದು ವಿಚಾರವನ್ನ ಮುಂದಿಟ್ರು. ಅದೇನಪ್ಪಾ ಅಂದ್ರೆ, ಧ್ರುವಂತ್ಗೆ ಮಲ್ಲಮ್ಮ ಕ್ಲೋಸ್ ಆಗಿದ್ರು, ಹೋದ್ರು. ಚಂದ್ರಣ್ಣ ಕ್ಲೋಸ್ ಆದ್ರು, ಹೋದ್ರು. ಏಳು ವಾರದಿಂದ ಕ್ಲೋಸ್ ಆಗದ ಸುದಿ ಅಣ್ಣ ಕಳೆದ ಒಂದು ವಾರದಲ್ಲಿ ಧ್ರುವಂತ್ಗೆ ಕ್ಲೋಸ್ ಆಗಿದ್ರು, ಹೋದ್ರು ಎಂದು ಜಾಹ್ನವಿ ಅಶ್ವಿನಿ ಗೌಡ ಹಾಗೂ ಧ್ರುವಂತ್ಗೆ ಗಿಲ್ಲಿ ನಟ ಹೇಳಿದ್ರು. ಈ ವೇಳೆ ರಕ್ಷಿತಾಗೆ ಮಲ್ಲಮ್ಮ ಕ್ಲೋಸ್ ಆಗಿದ್ರು, ಹೋದ್ರು. ಚಂದ್ರಣ್ಣ ಕ್ಲೋಸ್ ಆದ್ರು, ಹೋದ್ರು. ರಘುನ ತಂದ್ಬಿಟ್ಲು. ರಕ್ಷಿತಾ ಜೊತೆಗೂ ಸುದಿಯಣ್ಣ ಚೆನ್ನಾಗಿ ಮಾತನಾಡಲು ಆರಂಭಿಸಿದ್ರು, ಹೋದ್ರು ಎಂದು ಗಿಲ್ಲಿ ನಟನಿಗೆ ಧ್ರುವಂತ್ ಕೌಂಟರ್ ಕೊಟ್ರು. ಆಗ ಧ್ರುವಂತ್ಗೆ ಕ್ಲೋಸ್ ಆಗಿರೋರೆಲ್ಲ ಮನೆಯಿಂದಲೇ ಕ್ಲೋಸ್ ಆಗ್ತವ್ರೆ, ನೀವಿಬ್ರು ಈಗ ಕ್ಲೋಸ್ ಆಗಿದ್ದೀರಾ, ಆಲ್ the best ಹೇಳ್ಬೇಕು ಅನಿಸ್ತು ಹೇಳ್ದೆ ಎಂದು ಗಿಲ್ಲಿ ನಟ ಹೇಳಿದಾಗ, ಅಮಾವಾಸ್ಯೆನ ಜೊತೆಯಲ್ಲೇ ಇಟ್ಕೊಂಡಿದ್ಯಾ ಹೋಗು ಎಂದು ಬಿಟ್ರು ಅಶ್ವಿನಿ ಗೌಡ. ಇದನ್ನ ಗಮನಿಸಿದ ವೀಕ್ಷಕರು ಅಶ್ವಿನಿ ಗೌಡ ಅಮಾವಾಸ್ಯೆ ಎಂದಿದ್ದು ರಕ್ಷಿತಾ ಶೆಟ್ಟಿ ಬಗ್ಗೆ, ಇದು ಎಷ್ಟು ಸರಿ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಹಾಕ್ತಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.